ಮೊದಲಿನ ಒಂದು ಸಲ ನಾವು ಎರಡು ಬಾರಿ ಇಲ್ಲಿ ಬಂದೋಬಸ್ತ್ ಮಾಡಿದ್ದೀವಿ. ಭಾಳ ವಿಜೃಂಭಣೆಯಿಂದ ನೀವು ಹಬ್ಬ ಮಾಡಿದಿರಿ, ನಮಗೂ ಖುಷಿ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಈ ಬಾರಿ ಸ್ವಲ್ಪ ರಾಜ್ಯ ಸರ್ಕಾರ ಒಂದು ಕಟ್ಟುನಿಟ್ಟಿನ ಆದೇಶ ಮಾಡಿದೆ. ಅದರಲ್ಲಿ ಏನಂದ್ರೆ, ಈಗ ನೈಟ್ ಪೂರ ಮಾಡ್ತೀವಿ, ಹೋದ ಸಲ ಈಗ ನೈಟ್ ಪೂರ ಇಲ್ಲ, ಲಾಸ್ಟ್ 10 ಗಂಟೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅದಕ್ಕಾಗಿ ನಿಮ್ಮನ್ನೆಲ್ಲ ಕರೆದು ಮಾತಾಡೋಣ ಅಂತ. ನೀವು ಬೆಳಗ್ಗೆ ಬೇಕಾದ್ರೆ ಅಲ್ಲಿ ಬೇಗ ಸ್ಟಾರ್ಟ್ ಮಾಡ್ಕೊಂಡು ನೈಟ್ 10 PM last ಅಂತ ಆಗಿದೆ. ಅದಕ್ಕೆ ನಿಮ್ಗೆ ಹೇಳೋಣ ಅಂತ ನಾವು ಕರೆಸಿದ್ದೀವಿ. ಆಮೇಲೆ ಗಣಪತಿ ಹಬ್ಬ ಆಗಲಿ, ಈದ್ ಮಿಲಾದ್ ಹಬ್ಬ ಆಗಲಿ, ಕೆಲವೊಂದಿಷ್ಟು ಕಂಡೀಷನ್ಸ್ ಅದಾವ. ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ಮಾಡ್ತೇವೆ ಇಲ್ಲಿ. ಅದರಿಂದ ಪರ್ಮಿಷನ್ ತೊಗೊಂಡು ಎಲ್ಲರೂ ಗಣಪತಿ ಇಡಬೇಕು ಅನ್ನೋದು ನಮ್ಮದು ಪಾಯಿಂಟ್ ನಂಬರ್ 1 ಇದೆ. ಪಾಯಿಂಟ್ ನಂಬರ್ 2, ರೂಟ್ ಏನಿದೆ, ಹೋದ ಸಲ ಏನು ಕೊಟ್ಟಿದ್ದಾರೆ ಅದೇ ರೂಟ್ನಲ್ಲಿ ನಾವು ಕೊಡ್ತೇವೆ, ಎಲ್ಲ ಎಕ್ಸಾಮಿನ್ ಮಾಡಿ ಕೊಡ್ತೇವೆ. ಆಮೇಲೆ ಸ್ವಲ್ಪ ಹುಡುಗರು ಅವರೆಲ್ಲ ಸ್ವಲ್ಪ ಎಲ್ಲರೂ ಸಹಕಾರ ಕೊಡಬೇಕು, ಹಿರಿಯರೆಲ್ಲ ನೀವು ಸಹಕಾರ ಕೊಡಬೇಕು ನಮಗೆ. ಎಲ್ಲರೂ ಏನು ಸಣ್ಣ ಪುಟ್ಟ ಸಮಸ್ಯೆ ಆಗಲ್ಲ. ಕೆಲವೊಂದಿಷ್ಟು ಜನ ಕುಡಿದು ತೊಂದರೆ ಮಾಡ್ತಾರೆ. ಹೋದ ಸಲ ಗಣಪತಿ ಇದರಲ್ಲಿ ತಳ್ಳಾಡ್ಬಿಟ್ರು ನಮಗೆ ಎಂಡಿನಲ್ಲಿ 12:30ಗೆ. ಕುಸ್ತಿ ಕುಸ್ತಿ ಬರ್ರಿ ಅಂತಾರೆ, ಕುಡ್ದಿರ್ತಾರಲ್ಲ ದೊಡ್ಡವ್ರು ಯಾರು ಮಾಡಲ್ಲ, ಯಾವನೋ ಒಬ್ಬರು XYZ ಬರ್ರಿ ಕುಸ್ತಿಗೆ ಅಂತಾರೆ. ಮತ್ತು ನಾವು ಹಂಗೆ ಮಾಡಿ ಸಮಾಧಾನ ಮಾಡಿ ಬಿಟ್ಟಿರ್ತೀವಿ. ಆ ರೀತಿ ಆಗಬಾರ್ದು. ಈ ಹಬ್ಬ ಮಾಡೋದು ಯಾಕೆ ನಾವು? ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಖುಷಿಯಿಂದ ಇರಲಿ, ಎಲ್ಲರಿಗೂ ಒಳ್ಳೆ ರೀತಿಯಿಂದ ಆಗಲಿ ಅಂತ ಉದ್ದೇಶಕ್ಕಾಗಿ ಹಬ್ಬ ಮಾಡ್ತಾರೆ ಹೊರತು ಯಾರು ಜಗಳ ಮಾಡ್ಬೇಕನ್ನೋದು ಯಾರ್ದು ಭಾವನೆ ಇರಲ್ಲ. ಅಲ್ಲಿ ಒಬ್ಬರು ಇಬ್ಬರು ಬಂದು ಕಿಡಿಗೇಡಿಗಳು ಸಮಸ್ಯೆ ಮಾಡ್ತಾರೆ ಅಂತ ಹೇಳಿ ಈಗ ರೂಲ್ಸು ಆ್ಯಂಡ್ ರೆಗ್ಯುಲೇಷನ್ಸ್ ಚೇಂಜ್ ಆಗಿದೆ. ಆಮೇಲೆ ಪರ್ಮಿಷನ್ ವಿಚಾರದಲ್ಲಿ ನಾವು ಸಿಂಗಲ್ ವಿಂಡೋ ಮಾಡಿ ಒಂದು ಡೆಸ್ಕ್ ಹಾಕಿ ಕುಂದಿರಿಸ್ತೇವೆ. ಎಲ್ಲ ನಾಲ್ಕು ಇಲಾಖೆಯವರು ನೀವು ಆ ಕಚೇರಿ ಈ ಕಚೇರಿ ಅಲ್ದಾಡೋದು ಬೇಡ, ಒಂದ ಹತ್ರ ಪರ್ಮಿಷನ್ ಕೊಡಿಸ್ತೇವೆ, ಆಯಿತಾ? ಆಮೇಲೆ ಈ ಗಣಪತಿ ಎರಡು ಎರಡು ಇದಾವೆ. ಒಂದು ಗಜಾನನ ಗಣಪತಿ, ಇನ್ನೊಂದು ಪ್ರಸನ್ನ ಗಣಪತಿ. ಒಂದು ನೈಟ್ ಮಾಡೋದಿತ್ತಲ್ಲ, ಅದು ಯಾವುದು ನೈಟ್? ಅದಕ್ಕೆ ಯಾರದಾರ ಆರ್ಗನೈಸರು?
ಅಲ್ಲೇ ಇದೆ ರಮೇಶ.
ಹಾಂ, ಈಗ ನೀವು ಪ್ರತಿ ವರ್ಷ ನೈಟ್ ಮಾಡ್ಕೊಂತ ಬಂದಿದ್ದೀರಿ. ಈಗ ಸ್ವಲ್ಪ ನೀವು ನಮ್ಗೆ ಸಹಕರಿಸ್ಬೇಕಾಗುತ್ತೆ. ನೀವು ಡೇ ಟೈಮ್ನಲ್ಲಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ರು ನಾವು ನಿಮಗೆ ಬಂದೋಬಸ್ತ್ ಕೊಡ್ತೀವಿ.
ಇಲ್ಲ ಸರ್, ನೈಟೇ ಇರುತ್ತೆ.
ಏ, ಹಂಗೆ ಮಾಡೋಕ್ಕಾಗಲ್ಲ.
ಎಲ್ಲ ಆಗೋಗ್ಬಿಟ್ಟಿದೆ ಸರ್.
ಹಂಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ನಿಮ್ಗೆ ಹೇಳೋಣ ಅಂತ ಕರ್ಸಿದ್ದೀವಿ ಈಗ.
ಇಲ್ಲ ಸರ್, ಪಾಂಪ್ಲೆಟ್ಸ್ ಎಲ್ಲ ಹಾಕೋಗ್ಬಿಟ್ಟಿದೆ.
ಏ, ಹಂಗ್ ಬರಲ್ಲ. ನೀವು ಮೊದಲು ಹೇಳಿದ್ರಲ್ಲ, 10 PM last ಇದೆ ಈಗ. ಹಂಗೆ ಮಾಡಕ್ ಬರಲ್ಲ. ನಿಮ್ಗೆ ಏನು ವಿಜೃಂಭಣೆಯಿಂದ ಸಂತೋಷದಿಂದ ಮಾಡಿ ನೀವು ಹಬ್ಬ.
ಸರಿ ಸರ್.
ನಿಮ್ಗೆ ಯಾವುದೇ ನಾವು ಕಿರಿಕ್ ಮಾಡಲ್ಲ, ನಾವು ಫುಲ್ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೇವೆ.
ಸರ್, ನೀವು ಮುಂಚೆನೆ ನಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ನಾವು ಪ್ರಿಂಟೇ ಮಾಡಿಸ್ತಿರ್ಲಿಲ್ಲ.
ಕೊಟ್ಟು ಹೇಳಿದ್ರಲ್ಲ.
ಲಾಸ್ಟ್ ಟೈಮ್ ನಾವು ಅದಕ್ಕೂ ಒಂದು ತಿಂಗಳು 2 ತಿಂಗಳು ಮುಂಚೆ ಮಾಡ್ಕೊಂಡು.
ಏ, ಹಂಗ್ ಬರಲ್ಲ ಈಗ.
ಹೇಳಿಲ್ಲ ಸರ್, ನಾವು ಪ್ರಿಂಟ್ ಮಾಡಿಸಿದ್ವಿ ನಿಮ್ಮ ಮುಂದೆ ಇದೆ.
ನಾವು ಅಲ್ಲ, ನೈಟ್
ನಾವು ವರ್ಷ ವರ್ಷ ನಾವು ನೈಟೇ ಮಾಡ್ತಿರೋದು, ಹಗಲೊತ್ತು ಎಂದೂ ಮಾಡಿಲ್ಲ.
ನಿಮಿಷ.
ಮಾಡಿದ್ವಿ. ಕಾನೂನು ಹೇಳೋದು ಹೆಂಗಿದೆ ಹೊಂದ್ಕೊಂಡು ಹೋಗ್ಬೇಕಲ್ರಿ ಈಗ.
ಅದೇ ಸರ್, ನಮ್ಗೆ ಇನ್ಫಾರ್ಮೇಶನ್ ಇಲ್ವಲ್ಲ.
ಅದಕ್ಕೆ ಹಂಗೆ ಮಾಡಕ್ ಬರಲ್ಲ ಈಗ.
ಯಾವ ಪ್ರಸನ್ನ ಗಣ ಬಂದಾಗ ಪ್ರತಿ ಸಲ ರಾತ್ರಿ ಮಾಡೋದು. ಹೋದ ವರ್ಷ ಡೇ ಮಾಡಿ ಸಕ್ಸಸ್ ಆಯ್ತು. ಅದಕ್ಕೆ ಹೆಚ್ಚಿನ ಜನ ಸೇರಿತ್ತು.
ನೀವು ಸಾಕಷ್ಟು ವಿಜೃಂಭಣೆಯಿಂದ ಮಾಡಿ, ನಾವು ಏನು
ಸರ್, ನಿಮ್ಮ ಪಕ್ಕ
ಸರ್, ನಮ್ದು ಏನಿಲ್ಲ, ಹುಡುಗರೆಲ್ಲ ಬೆಂಗಳೂರಾಗಿದ್ದಾವೆ.
ಇದು
ನೈಟ್ ಶನಿವಾರ ಇಟ್ಕೊಂತೀವಿ, ಭಾನುವಾರ ರೆಸ್ಟ್ ಅಂತಾರೆ.
ನಿಮ್ಗೆ ನಿಮ್ಮದು ಮುಖ್ಯ ಅಲ್ಲ, ನಮಗೆ ಲಾಂಡ್ ಆರ್ಡರ್ ಮುಖ್ಯ.
ನೈಟ್ ಕೊಡಕ್ಕಾಗಲ್ಲ. ನಿಮ್ಮ ಪ್ರಶ್ನೆಗಳನ್ನ ಕೇಳೋದ್ರಿಂದ ಈಗ ನಾವು ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ, ಆ ಸರ್ಕಾರದ ಸರ್ಕುಲರು ನಿಯಮಗಳನ್ನು ನಾವು ನಿಮಗೆ ಓದಿ ಹೇಳುತ್ತೇವೆ, ಆಯ್ತಾ?
ಕೇಳಿಸಿದಲ್ಲ.
ನಾವು ಈ ಸಂಪ್ರದಾಯ ಅದೇ ಥರ ಬಂದಿದೆ, ನಾವು ನಿಮ್ಗೆ ಅಡೆತಡೆ ಮಾಡಲ್ಲ. ರಾತ್ರಿ ಮಾಡೋಕ್ಕೆ ಅವಕಾಶ ಇಲ್ಲ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿ, 10 ಗಂಟೆಗೆ ಸ್ಟಾರ್ಟ್ ಮಾಡಿ, ಯಾರು ಬೇಡ, ರಾತ್ರಿ 10 ಗಂಟೆ ಮಟ್ಟ ಮಾಡಿ. ನಿಮ್ಮ ನಿಮ್ಮ ರೂಟ್ ಏನಿದೆ ಎಲ್ಲ ಕಡೆ ಹೋಗಿ ಪೂಜೆ ಮಾಡಿ, ಪುರಸ್ಕಾರ ಮಾಡಿ.
ಸರಿ ಸರ್, ಗೊತ್ತಾಯ್ತು ಸರ್.
ಹೌದು, ಈಗ ಏನು ಮಾಡೋಕ್ಕಾಗುತ್ತೆ? ಈಗ ಹೊಸ ಹೊಸ ನಿಯಮಗಳು ಬಂದಾಗ ನಾವು ಏನು ಮಾಡೋಕ್ಕಾಗಲ್ಲ.
ನಮ್ಗೊಂದು ವಾರ ಮುಂಚೆ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ನಾವು
ಇಲ್ಲ, ಅದು ಹೇಳ್ತಾರೆ ಈಗ.
ನೀವು ಆ್ಯಕ್ಚುಲಿ ಮಾಡೋದು ನಮ್ಮ ಪರ್ಮಿಷನ್ ತಗೋಬೇಕಲ್ರಿ. ನೀವು ಆ್ಯಕ್ಚುಲಿ ಮಾಡಬೇಕು ಅಂತಂದ್ರೆ ಸರ್ ಇಂಥ ರೂಟಲ್ಲಿ ಹೋಗ್ತೀವಿ ಅಂತ ಈ ಥರ ನೀವು ನಮ್ಮನ್ನು ಪರ್ಮಿಷನ್ ತಗೋಬೇಕು.
ನಾವು ವರ್ಷ ವರ್ಷ ಮಾಡ್ತಿರೋದು ಹಂಗೆ ಅಲ್ವಾ ಸರ್?
ಹೋದ ವರ್ಷ ಮಾಡಿದ್ರೆ ಈ ವರ್ಷ ಬದಲಾವಣೆ ಆಗಿದೆ, ಬದಲಾವಣೆಗೆ ಹೋಗ್ಬೇಕಲ್ವಾ?
ಸರ್, ನಾವು ಎಷ್ಟು 10 ವರ್ಷದಿಂದ ನೈಟೇ ಮಾಡ್ಕೊಂಡು ಬಂದಿರೋದು. ಒಂದು ವರ್ಷ
ಅಲ್ಲ ಇರಬಹುದು, ಆದ್ರೆ ಈ ವರ್ಷ law and order point of ಮಾಡಬೇಕಾಗತ್ತೆ, ನೀವು ನಿಮ್ಗೆ ಸಹಕಾರ ಕೊಡಬೇಕಾಗತ್ತೆ.
ಈ ನಿಮ್ ಯಾರ್ದಾರು ಬಂದು ಅವ್ರ ಕರೆಸಿ ಮಾತಾಡಿ, ನಾವು ಅವ್ರಿಗೆ ಹೇಳಂಗೆ ಕೇಳಿ, ನೀವು ವಿಜೃಂಭಣೆಯಿಂದನೇ ಮಾಡಿ ಹಬ್ಬ, ಬಟ್ ನೈಟಿಗೆ ಅವಕಾಶ ಇಲ್ಲ.
ಮಾತಾಡಿ, ನಿಮ್ಮ ಜೊತೆ ಮಾತಾಡಿ
ಇಲ್ಲ ಸರ್, ಪ್ರತಿ ವರ್ಷ ಮಾಡ್ಕೊಂಡು ಬಂದಿವಲ್ಲ ಸರ್.
ನಾವು ಏನ್ ಹೇಳಂಗಿಲ್ಲ ನಾವು.
ಏ ಪ್ರಸನ್ನ
ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಬರ್ತದೆ, ಪ್ರತಿ ವರ್ಷ ನಾವು ಅಲ್ಲೇ ಕೂತ್ಕೊಂಡಿದ್ವಿ ಅನ್ನಕ್ಕಾಗತ್ತೇನ್ರಿ ನಾವು?
ಇಲ್ಲ ಸರ್, ಎಲ್ಲದಕ್ಕೂ ಒಂದೇ ಆಗ್ತಾವಲ್ಲ.
ಎಲ್ಲರಿಗೂ ಒಂದೇ ಮಾಡಿ.
ಪ್ರಸನ್ನ ಗಣಪತಿ ಹಗಲು ಮಾಡ್ತಿಲ್ವಾ ಈಗ?
ಅಂತ ಸಮಸ್ಯೆನೇ ಆಗಿಲ್ಲ ಸರ್ ಇದುವರೆಗೂ.
ಸಕ್ಸಸ್ ಆಯ್ತಲ್ಲ.
ಆ
ಅದೇ ಸರ್, ಈಗ
ಅಂತ ಸಮಸ್ಯೆ ಯಾವತ್ತೂ ಏನು ನಮ್ಮ ಹತ್ರ
ಸಮಸ್ಯೆ ಇಲ್ಲ.
ತಿಪಟೂರೆಲ್ಲ
ಈಗ ರಾಜ್ಯ ಸರ್ಕಾರ ಆದೇಶ ಮಾಡಿದ್ದನ್ನ ನಾವು ಇಂಪ್ಲಿಮೆಂಟ್ ಮಾಡಕ್ಕೆ ನಮ್ಮನ್ನ ಹಾಕಿರ್ತಾರೆ. ನೀವು ಹಬ್ಬ ಮಾಡಿ ಗ್ರ್ಯಾಂಡ್ ಆಗಿ, ನಾವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೇವೆ ನಿಮ್ಗೆ.
ಸರ್ ನಾವು ಮಧ್ಯೆ ಮಾತಾಡ
ಇಲ್ಲ ಸರ್, ಈಗ ತಿಪ್ಟೂರಲ್ಲೆಲ್ಲ ನೈಟೇ ಬಿಡ್ತಾರೆ ಸರ್. ನಮಗೆ ಮಾತ್ರ ಅಬ್ಜೆಕ್ಷನ್ ಆಗುತ್ತೆ ಸರ್.
ತಡಿ ಆ
ಎಲ್ಲದಕ್ಕೂ ಹುಳಿಯಾರಿಗೆ ಮಾತ್ರ ಅಬ್ಜೆಕ್ಷನ್ ಆಗುತ್ತೆ ಸರ್. ಈ ಡಿಜೆಗೆ ನಮಗೆ ಪರ್ಮಿಷನ್ ಇಲ್ಲ ಅಂತಾರೆ, ತಿಪ್ಟೂರಿಗೆ ಕೊಡ್ತಾರೆ.
ಕೊಡಲ್ಲ.
ಅಲ್ಲ ಸರ್, ಪ್ರತಿ ಸಲ ಆಗಿದೆ ಸರ್.
ಆಯ್ತು, ಮಾತಾಡಿ.
ಡಿಜೆ ಅವ್ರಿಗೆ ಕೊಟ್ಟಿದ್ರು, ನಮಗೆ ಕೊಟ್ಟಿಲ್ಲ ಅಂತ ಆಗ್ತದೆ ಅದೇ.
ಸರಿ, ಹೇಳ್ತೇನೆ ಈಗ.
ಅದೇ ಉತ್ಸವ ಅಷ್ಟೇ ಸರ್. ಈಗ ನಾವು ಓಕೆ, ನಾವು ಅಕ್ಸೆಪ್ಟ್ ಮಾಡ್ಕೊಂತೀವಿ.
ಅಲ್ಲ, ಅವ್ರು 3 ಸ್ಪೀಕರ್ ಇಟ್ಕೊಳಕ್ ಅವಕಾಶ ಕೊಡ್ಬೇಕಂತ ಹೇಳಿದ್ರು. ಇದ್ರ ಮಾಡ್ಬೋದು, 3 ಸ್ಪೀಕರ್ ಇಟ್ಕೊಂಡು ನಾವು ಮಾಡಿಸ್ತೇವೆ.
ಇದೆಲ್ಲ ಈಗ ನಾವು ಲೈಟಿಂಗ್ ಬೋರ್ಡಿಗೆಲ್ಲ ಲೈಟಿಂಗ್ ಬೋರ್ಡು, ಪಟಾಕಿ ಎಲ್ಲ ಲೈಟಿಂಗ್ ಎಲ್ಲ ಪ್ರತಿ ಸಲ ಕಾರ್ಡ್ ಏನು ಮಾಡಿಸ್ತೀವಿ, ಒಂದು ಕಾರ್ಡೆಲ್ಲ ಮಾಡಿಸಿ ಎಲ್ಲ ಹಂಚಿ ಹಾಕ್ತೀವಿ.
ಅಲ್ಲ, ನೀವು ಯಾರ ಕೇಳಿ ಮಾಡ್ತೀರಪ್ಪ?
ಹೊಸ ರೂಲ್ಸು ಅಂತ.
ಪ್ರತಿ ಸಲ
ಹೊಸ ರೂಲ್ಸ್ ನಾನ್ ಮಾಡ್ತಾ ರೂಲ್ಸ್ ಅಲ್ಲ, ಸರ್ಕಾರಿ ಆದೇಶ.
ರಾಜ್ಯ ಸರ್ಕಾರ ನಾವು ಮಾಡಿಲ್ಲ, ಹುಳಿಯಾರ್ದಾರ ಮಾಡಿಲ್ಲ.
ಸರ್ಕಾರ ಅಂದ್ರೆ ಯಾರು? ನಿಮ್ದು ಸರ್ಕಾರ, ನಮ್ದು ಸರ್ಕಾರ.
ಹುಳಿಯಾರ್ದಾರ ಮಾಡಿದ್ರೆ ನೀವು ಕೇಳ್ಬೇಕು, ಹೆಂಗ್ ಮಾಡಿದಿ ನೀನು, ಹೊಸ ಕಾನೂನು ಹೆಂಗ್ ಮಾಡಿದಿ, ಯಾರನ್ನ ಕೇಳಿ ಮಾಡಿದಿ ನೀನು. ಆಯ್ತು, ನಿಮ್ಮ ಪ್ರಶ್ನೆ ಕೇಳೋದ್ರಿಂದ ನಮ್ಗೆ ಈ ಸರಿ ಇಷ್ಟಿದೆ, ನಮ್ಮ ಕಾನೂನುಗಳೇನಿದೆ, ನಮ್ಮ ಪಾಯಿಂಟ್ಸ್ಗಳೇನಿದೆ ಎಂಬುದ್ರ ಬಗ್ಗೆ ನೀವು ಒಂದೊಂದು ಪಾಯಿಂಟ್ ಪಟ ಪಟ ಹೇಳಿ.
ಮೊದಲನೇದಾಗಿ ಯಾವುದು ವೈರ್ಲೆಸ್ ವೈರ್ಲೆಸ್ ಕಮ್ಮಿ ಕೊಡಕ್ಕೆ ಹೇಳಪ್ಪ.
ಪೂರ ಬೇಡ, ಕೆಲವೊಂದು ಮಾಹಿತಿ ಓದಿ.
ಹಾಂ, ನೀವು ಗಣೇಶ ಪ್ರತಿಷ್ಠಾಪನೆ ಮಾಡೋದು ಮಸ್ಟ್ ಅಂಡ್ should ನೀವು ಮೈಕ್ ಪರ್ಮಿಷನ್ ತಗೋಬೇಕು. ಅದು ಮಾನ್ಯ CPI ಸಾಹೇಬ್ರ ಕಚೇರಿ ಚಿಕ್ಕನಹಳ್ಳಿಲೇ ತಗೋಬೇಕು. I don't have rights to give permission. ನಾನು ಪರ್ಮಿಷನ್ ಕೊಡ್ತಾರೆ ಅವರು.
ಒಂದು ಅರ್ಜಿ ಕೊಟ್ಟರೆ ಸಾಕು, ನಾವು ಕೊಡ್ತೇವೆ ಪಟ್ಟ.
ಅದು ಪಾಯಿಂಟ್ ನಂಬರ್ 1. ಮತ್ತೆ ಮೆರವಣಿಗೆಯ ಮಾರ್ಗ ಅದು ಯಾವುದು ಅಂತ ನಮ್ಮ ಗಮನಕ್ಕಿಲ್ಲದೆ ನೀವು ಚೂಸ್ ಮಾಡೋಂಗಿಲ್ಲ. ನೀವು ಹಳೆ ಕಾಲ ಗೊತ್ತಿತ್ತು, ಓಬಿರಾಯನ ಕಾಲ, ಹೌದು ಒಪ್ಕೊಂತೀನಿ. ಹಳೆ ಕಾಲದಾಗ ಇದ್ದಿದ್ದ ಗಣಪತಿ ಪರಿಸ್ಥಿತಿ ಈ ವರ್ಷ ಇಲ್ಲ. ಪೊಲೀಸ್ನವ್ರು ಯಾವ ಮಾರ್ಗಸೂಚಿ ಕೊಡ್ತಾರೆ ಆ ಮಾರ್ಗಸೂಚಿಯಲ್ಲೇ ನೀವು ಹೋಗ್ಬೇಕು. ಯಾಕಂತಂದ್ರೆ ನಾಳೆ ಬೆಳಗ್ಗೆ ಆಗು ಹೋಗುಗಳಿಗೆ ಜವಾಬ್ದಾರ ನಾವು, ನಿಮ್ಮನ್ನ ಯಾರು ಕೇಳಲ್ಲ. ಮತ್ತೆ ಹೇಳ್ತಾ ಇದೀನಿ ಕೇಳಿ, ಈ ಪರ್ಮಿಷನ್ ತಗೊಂಡ್ರೆ ಇಷ್ಟು ಜನ, ನಾಳೆ ಬೆಳಗ್ಗೆ ಅಲ್ಲಿ ಗಣಪತಿ ಮುಂದೆ ಬಂದು ಕುಣಿಯೋದು, ಅಲ್ಲಿ ಲೀಡ್ ಮಾಡೋದು, ಡ್ರಮ್ ಸೆಟ್ ಅನ್ನು ಮೇಂಟೈನ್ ಮಾಡೋದು ಬೇರೆ ಜನ. ಬೇಕಾದ್ರೆ ಸದ್ಯ ಒಪ್ಕೊಂತೀರಾ ಇದನ್ನ? ಒಪ್ಕೊಂತೀರಾ ನೀವು?
ಪರ್ಮಿಷನ್ ತಗೊಳ್ಳೋರು ನೀವು ಇಲ್ಲಿ ಅಲ್ಲಿ ಬಂದು ಲೀಡಪ್ ಮಾಡೋ ಲೀಡರ್ಗಳಾಗದೆ ಬೇರೆ. ನೋಡಿ, ಅವ್ರು ಯಾರು ಬಂದಿಲ್ಲ ಇಲ್ಲ ಗೊತ್ತು. ನೀವು ಮರೆಯಾಗ್ಬಿಟ್ಟಿರ್ತಪ್ಪ. ನಿಮ್ಗೆ ಏನಾದ್ರೂ ನೀವು ಊಟ ಕೊಡ್ಸೋರು ಅಲ್ಲ, ಉಪಚಾರ ಮಾಡೋರು, ಅವ್ರು ಯಾರೋ ದುಡ್ಡು ಅಡ್ವಾನ್ಸ್ ಕೊಡಬೇಕು, ಯಾರೋ ದುಡ್ಡು ಕೊಡಬೇಕು, ಕರೆಕ್ಟ್. ಆದ್ರೂ ಬಿಸಿ ಬಿಡ್ತೀರ ನೀವೆಲ್ಲ ಈಗಲೆಲ್ಲ. ಅಲ್ಲಿ ಬಂದು ಲೀಡರ್ಶಿಪ್ ಮಾಡಿ ಅಲ್ಲೊಂದು ಲೀಡಪ್ ಮಾಡೋರೆ ಬೇರೆ. ಅದು ಒಂದು. ಅದರಿಂದ ನೀವು ಯಾವ ಮಾರ್ಗ ಹೋಗ್ತೀರ, ಮಾರ್ಗ ನಾವು ಯಾವ ಸುಲಭವಾಗಿದೆ, ಅದರಿಂದ ಯಾವ ಶಾಂತಿ ಸುವ್ಯವಸ್ಥೆ ಹಾಳಾಗಲ್ಲ ಅಂತ ನಾವು ಕೊಡ್ತೀವಿ. ಆ ಮಾರ್ಗನ ನೀವು ಅನುಸರಿಸಬೇಕು. ಮತ್ತು ಮಸ್ಟ್ ಗಣಪತಿ ನೀವು ಐಡಲ್ ಇನ್ಸ್ಟಾಲೇಷನ್ ಮಾಡೋದಕ್ಕೆ ಮುಂಚೆ, ಗಣಪತಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಮುಂಚೆ ಆ ಲೋಕಲ್ ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಅಂದರೆ ಗ್ರಾಮ ಪಂಚಾಯತಿ, ಅದರ ಪರ್ಮಿಷನ್ ಪಡೆಯೋದು ಖಂಡಿತ. ಅದ್ರ ಜೊತೆಗೆ ಬೆಸ್ಕಾಂನವರ ಪರ್ಮಿಷನ್ ಖಂಡಿತ ಪಡೆಯಬೇಕು. ಅದ್ರ ಜೊತೆಗೆ ಮತ್ತೆ ಫೈರ್ ಇದು ಅಗ್ನಿಶಾಮಕ ಇಲಾಖೆ ಇದೆಯಲ್ಲ, ಅಗ್ನಿಶಾಮಕ ಇಲಾಖೆ ಅನುಮತಿ ಕೂಡ ಪಡೆಯಬೇಕು.
ನಾವು ಅವ್ರು ಒಂದೇ ಹತ್ರ ಇದು ಮಾಡ್ತೇವೆ.
ಈ ನಾಲ್ಕು ಇಲಾಖೆಯನ್ನ ನಾವು ಒಂದು ಸಿಂಗಲ್ ವಿಂಡೋ ಏಕಗವಾಕ್ಷಿ ಅಂತ ಹಿಂಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಇಲ್ಲಿ ನಮ್ಮಲ್ಲೇ ಲಾಸ್ಟ್ ಟೈಮ್ ಮಾಡಿದ್ವಲ್ಲ, ಆ ಥರ ಮಾಡ್ತಾ ಇದ್ವಿ. ನಿಮ್ಮ ಲೋಕಲ್ ಪಂಚಾಯತಿಗಳಿಂದ ಒಂದು ಪರ್ಮಿಷನ್ ತಗೊಂಬಂದ್ರೆ ಇನ್ನು ಉಳಿದಿದ್ದು ಫೈರ್ ಸ್ಟೇಷನ್ನಿಂದ ಮತ್ತು ಬೆಸ್ಕಾಮಿಂದ ಎರಡೂ ಕೂಡ ನಮ್ಮಲ್ಲೇ ಅನುಮತಿ ಸಿಗೋ ಥರ ನಾವು ಒಂದು ವ್ಯವಸ್ಥೆ ಮಾಡ್ತೇವೆ. ನಾವು ನಮ್ಮ ಜವಾಬ್ದಾರಿ. ನಾಳೆಯಿಂದ ನಾಳೆಯಿಂದ ನಾವು ಅದನ್ನು ಜಾಗರೂಕ ಜಾರಿ ಮಾಡ್ತೇವೆ. ಅವ್ರು ಮಾತಾಡ್ಕೊಂಡು ಬೇರೆ ಇಲಾಖೆ ಜೊತೆ ನೀವು ಲೋಕಲ್ ಪಂಚಾಯತಿಯಿಂದ ಪರ್ಮಿಟ್ ಲೆಟರ್ ತಗೊಂಡ್ಬಂದ್ರೆ ಅನುಮತಿ ಪತ್ರನ
ಪಂಚಾಯತ್ ಒಂದು ಸರ್ ಹೇಳ್ಬಿಡಿ ಸರ್.
ಅದಕ್ಕೆ ಅವ್ರನ್ನೇ ಕರ್ಸಿದ್ದೀನಿ ಪಟ್ಟಣ ಪಂಚಾಯತಿಯವ್ರನ್ನ.
ಹೋದ್ ಸಲ ಆಯ್ತು
ಕರೆಸ್ತಾರೆ ಸರ್, ಇಲ್ಲೇ
ಅವ್ರು ಇರ್ತಾರೆ, ಅವ್ರು ಇರ್ತಾರೆ.
ಸರ್, ನನಗೆ ಗೊತ್ತಾಯ್ತು ಸರ್.
ಅವರು ಒಬ್ರು ಕರೆಸ್ತಾರೆ.
ಹೋದ್ ಸಲ ಏನಾಯ್ತು ಅಂದ್ರೆ ಪಂಚಾಯತಿ ಹತ್ರ ಹೋದ್ರೆ ಅವ್ನು PDO ಇಲ್ಲ, ಅವರಿಲ್ಲ, ನಾಳೆ ಬನ್ನಿ, ಆಮೇಲೆ ಅರ್ಥ ಆಯ್ತು ಸರ್.
ಸಿಂಗಲ್ ವಿಂಡೋ ಅಂದ್ರೆ ಒಂದು ಟೇಬಲ್ ಹಾಕ್ತೀವಿ, 4 ಚೇರ್ ಹಾಕಿರ್ತೀವಿ, 4 ಇಲಾಖೆಯವರು ಇಲ್ಲೇ ಇರ್ತಾರೆ.
ಇಲ್ಲಿ ಬರ್ಲಿಲ್ಲ ಸರ್, ಇಲ್ಲಿ ಬರ್ತಾರೆ. ಶಿವಕುಮಾರ್ ಸರ್ ಕೇಳಿ, ನಾನು 4 ಸರಿ
ಅಲ್ಲಿ
ನೈಟ್ ಇಲ್ಲೇ
ಓಡಾಡಿ.
ಈಗ ನಾನು
ಇರುತ್ತೆ ಸರ್.
ನಾವು ರಾತ್ರಿವರೆಗೂ, ರಾತ್ರಿ 10 ಗಂಟೆವರೆಗೂ
ನಮ್ಮಲ್ಲಿ 9 ಗ್ರಾಮ ಪಂಚಾಯತ್ ಇದೆ.
ಯಾವ್ದು ಅಲ್ಲೇ?
ನಾಳೆ 9 ಗ್ರಾಮ ಪಂಚಾಯತಿ ನಮ್ಮ ಅಂಡರಲ್ಲಿ ಇದೆ, ನಮ್ಮ ಹುಳಿಯಾರ್ ಸೆಕ್ಷನ್ ಲಿಮಿಟ್ಸ್ ಅಲ್ಲಿ ಇದೆ, ನಮ್ಮ ಲಿಮಿಟ್ಸ್ ಅಲ್ಲಿ ಬರುತ್ತೆ, ನಮ್ಮ ಲಿಮಿಟ್ಸ್ ಅಂಡರಲ್ಲಿ ಇದೆ.
ಇಲ್ಲಿ
ಕೇಳಿಸಲ್ಲ, 9 PDO ಮಾತಾಡ್ತೇನೆ.
ಹಾಂ ಸರ್.
ಅವರಲ್ಲಿ ಅನುಮತಿ ಪತ್ರ ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಜೆಸ್ಕಾಮು ಮತ್ತೆ ಫೈರ್ ಸ್ಟೇಷನ್ ಕೊಡಿಸ್ತೇನೆ. ಅದಕ್ಕೆ ನೀವು ಲಾಸ್ಟ್ ಪೊಲೀಸ್ ಒಂದು NOC ಹಾಕಿ ಕೊಡ್ತೀವಿ. ಕ್ಲಿಯರ್?
ಹುಳಿಯಾರ್ನವ್ರದ್ದು ಸರ್ ಎಲ್ಲಾರು ಸರಿ ಆಯ್ತು, ಎಲ್ಲ ಪಂಚಾಯತಿಯವರು ಬರ್ತಾರೆ. ಹುಳಿಯಾರ್ನವ್ರು ಶಿವಕುಮಾರ್
ಹುಳಿಯಾರ್ ಪಟ್ಟಣ ಪಂಚಾಯತ್ ಅದಕ್ಕೆ ಕರ್ಸಿದ್ದೀನಿ ಅವ್ರನ್ನ.
ಸರ್, ಇನ್ನೊಂದು ಪಟ್ಟಣ ಪಂಚಾಯಿತಿ ಇಲ್ಲ ಇಲ್ಲ ನಿಮಿಷ,
ಸರ್ ಈಗ ಓಕೆ, ಆಮೇಲೆ ಸಿಗಲ್ಲ ಅವರು.
ಏ ಸಿಗ್ತಾರೆ ಸಿಗ್ತಾರೆ.
ಮುಖ್ಯಾಧಿಕಾರಿ ಇಲ್ಲ ಅಂದ್ರೆ ನಾವು ತಹಸೀಲ್ದಾರ್ಗಾಗಲಿ AC ಮೇಡಮ್ಗಾಗಲಿ ಅವ್ರು ಫೋನ್ ಮಾಡಿ ಅವ್ರಿಗೆ ಅಧಿಕಾರ ಕೊಡಿಸ್ತೀವಿ.
ಹಾ,
ಅಧಿಕಾರ ಕೊಡಿಸಿ ಇವರೇ ಬಂದು ಆ ಜಾಗದಲ್ಲಿ ಬಂದು ಹೋಗ್ಬಿಟ್ಟು ಇದು
ಕೊಡಿಸ್ತಾರೆ ಎಲ್ಲ ಸದಸ್ಯರೆಲ್ಲ ಇದ್ದಾರೆ.
ಚಾರ್ಜಿಂಗ್ ಆಗಿ ಇನ್ಚಾರ್ಜ್ ಆಫೀಸರ್ ಮಾಡ್ಬೋದು ಅವರು.
ಮಾಡ್ಕೊಡ್ಬೇಕು, ಇನ್ಚಾರ್ಜ್ ಅಧಿಕಾರಿಯಾಗಿ ಮಾಡ್ಕೊಡ್ಬೇಕು.
ಬೇರೆದವ್ರು ತೊಂದರೆ ಆಗುತ್ತೆ,
ಅದಲ್ಲ.
ಇಲ್ಲ ಸರ್, ಪರದಾಡಿದ್ವಿ.
ಆಗುತ್ತಪ್ಪ, ಸಣ್ಣ ಪುಟ್ಟ ವ್ಯತ್ಯಾಸ ಸಿಸ್ಟಮ್ ಅಲ್ಲಿ ಆಗುತ್ತೆ.
ಅದನ್ನ ಮಾಡಿಸ್ಕೊಡ್ತೇವೆ, ಲೈಸೆನ್ಸ್ ಇದು ಮಾಡಿಸ್ಕೊಡ್ತೇವೆ.
ಅದನ್ನು ನೆಕ್ಸ್ಟ್ ಮುಂದಿನ ಬಾರಿ ಕರೆಕ್ಷನ್ ಆಗಬೇಕು, ಎರರ್ ಕರೆಕ್ಷನ್ ಅಷ್ಟೇ. ಅದು ಒಂದು. ಮತ್ತೆ ಗಣೇಶನ ಎಲ್ಲಿ ವಿಸರ್ಜನೆ ಮಾಡ್ತೀವಿ ಅಂದ್ರೆ ಕಡ್ಡಾಯವಾಗಿ ಅದನ್ನ ಇದು ಮಾಡಬೇಕು. ನಮ್ಗೆ ಗೊತ್ತಿರೋ ಮಾಹಿತಿ, ಕೆಲವೊಂದ್ಸಲ ತಿಮ್ಲಾಪುರ ಕೆರೆ ಅಂತ ಅಂತಾರೆ, ಅಲ್ಲಿ ಮೀನು ಬಿಟ್ಬಿಟ್ಟಿರ್ತಾರೆ.
ಎಲ್ಲಿ ಅಂತ ಹೇಳಿದ್ರೆ
ಈಗ ಯಾರೋ ಮೀನು ಸಾಕಾಣಿಕೆಯವರು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಬಿಟ್ಬಿಟ್ಟಿರ್ತಾರೆ. ಅವ್ರಿಗೆ ಗಣೇಶನ್ ಬಿಟ್ರಿ ಅಂದ್ರೆ ಆ ಕಲರ್ ಎಲ್ಲ ಹೋಗ್ಬಿಟ್ಟು ಆ ಮೀನಿಗೆಲ್ಲ ಹೋಗಿ ಮೀನೆಲ್ಲ ಹೋಗ್ತದೆ, ಹೌದಾ ಇಲ್ಲ? ಆ ಥರದ್ದು ನೀವು ಯಾವ್ದು ಬಿಡ್ತೀರಾ ಅಂತ ಹೇಳಿದ್ರೆ ನಾವು ಸಂಬಂಧಪಟ್ಟ ಒಂದ್ಸಲ ಮಾತಾಡ್ತೀವಿ. ಅದೇನಾದರೂ ನೀವು ಗಣ ಏನೋ ಬಿಟ್ಟಿದ್ದೀರಾ, ನೀವು ಮೀನುಗಳು ಈ ಥರದ್ದು ಏನೋ ಬಿಟ್ಟಿದ್ದೀರಾ, ಮತ್ತೆ ಬೇರೆ ಏನಾದರೂ ಅದನ್ನು ನೀವು ತಗೊಂಡಿದ್ದೀರಾ ಅಂತ. ಅದೊಂದು ನೀವು ಯಾವ್ದು ವಿಸರ್ಜನೆ ಮಾಡ್ತೀರಲ್ಲ, ವಿಸರ್ಜನೆ ಮಾಡೋ ಒಂದು ಇದನ್ನ ನಮಗೆ ಹೇಳಬೇಕು.
ಅದು ಒಂದು. ಮತ್ತೆ ನೀವು ಯಾವುದಾದ್ರೂ ಬಂಟಿಂಗ್ಸು ಫ್ಲೆಕ್ಸ್ಗಳನ್ನ ಹಾಕ್ತೀರ ಅಂದರೆ must and should local panchayat, ಅಂದರೆ ಗ್ರಾಮ ಪಂಚಾಯತ್ ಅಥವಾ ಪಟ್ಟಣ ಪಂಚಾಯತ್ ಕಡ್ಡಾಯವಾಗಿ ಅವ್ರ ಅನುಮತಿ ಪಡಿಬೇಕು. ಅನುಮತಿ ಕೊಡ್ಬೇಕಾದ್ರೆ ಎರಡು ರೀತಿ ಇದೆ ಅವ್ರ ಹತ್ರ. ಒಂದು ಎಷ್ಟು ಅಳತೆ ಅಂತ, ಒಂದು ಅದರೊಳಗಡೆ ಏನು ನೀವು ಬರೆಸ್ತೀರಾ, ಏನು ಚಿತ್ರ ಹಾಕ್ತೀರಾ ಅಂತ, ಮತ್ತು ನೀವು ಎಲ್ಲಿ ಇನ್ಸ್ಟಾಲೇಷನ್ ಮಾಡ್ತೀರಾ ಅಂತ. ಫಾರ್ ಎಕ್ಸಾಂಪಲ್ ಒಂದು ಬಂಟಿಂಗ್ಸು ಗಣಪತಿ ಅದ್ದೂರಿ ಗಣೇಶ ಕಾರ್ಯಕ್ರಮ, ಈದ್ ಮಿಲಾದ್ ಶುಭಾಶಯಗಳು, ಏನೋ ಹ್ಯಾಪಿ ಮುಬಾರಕ್ ಏನೋ ಒಂದು ಹಾಕೊಂತೀರಾ ನಿಮ್ಮ ಸಂಬಂಧಪಟ್ಟಿದ್ದು. ಎಷ್ಟು ಅಗಲ ಅದು, ಅದರೊಳಗಡೆ ಏನೇನು ಹಾಕೊಂತೀರಾ, ಎಲ್ಲಿ ನೀವು ಅಂಟ ಹಾಕ್ತೀರಾ, ಸ್ಟೇಷನ್ ಸರ್ಕಲ್ಲು, ಕನಕ ಸರ್ಕಲ್ಲು, ಭಗೀರಥ ಸರ್ಕಲ್ಲು, ಆಯ್ತಲ್ಲ ಅದು. ಮತ್ತು ಎಷ್ಟು ದಿನ, ಸೊ ಇವತ್ತಿನ ಒಂದು ದಿನಾಂಕದಿಂದ ಇನ್ನೊಂದು ದಿನಾಂಕದವರೆಗೆ ಈ ನಾಲ್ಕು ಅಂಶನ ಕಡ್ಡಾಯವಾಗಿ ಒಳಗೊಂಡಿರಬೇಕು. ಅವರು ಅದನ್ನು ಮಾನಿಟರ್ ಮಾಡಬೇಕು. ನಾವು ನೀವು ಅನುಮತಿ ಕೊಡಬೇಕಾದ್ರೆ ಸೈಜು, ಅದರೊಳಗಡೆ ಏನೇನು ಹಾಕ್ತೀರಾ ನೀವು, ಇವರು ಅನುಮತಿ ತಗೊಂತಾರೆ, ಅದರೊಳಗಡೆ ಹಾಕೋದೇ ಬೇರೆ ಇರುತ್ತೆ. ಅದು ಪ್ರಚೋದನೆಕಾರಿ ಆಗಬಾರ್ದು. ಯಾಕಂದ್ರೆ ಎರಡು ನೋಡಿ ಎಲ್ಲ ಜೊತೆಗೆ ಇದ್ದೀರಾ, ಜೊತೆಗೆ ವ್ಯವಹಾರ ಮಾಡ್ತಾರೆ ಹೊರಗಡೆ ಎಲ್ಲ. ನಿಮ್ಮಲ್ಲಿ ಒಂದು ಸಂಘರ್ಷ ಕ್ರಿಯೇಟ್ ಆಗಬಾರ್ದು, ಅಂದರೆ ಕಾನ್ಫ್ಲಿಕ್ಷನ್ ಕ್ರಿಯೇಟ್ ಆಗಬಾರ್ದು, ಹೇಳ್ತೀವಿ ಫ್ರಿಕ್ಷನ್ ಕ್ರಿಯೇಟ್ ಆಗಬಾರ್ದು. ಅದರಿಂದ ನೀವು ಅಲ್ಲಿ ಏನು ಹಾಕ್ತಾರೆ ಪ್ರಚೋದನೆಕಾರಿ ಬೇರೆ ಅವ್ರು ಇವ್ರಿಗೂ ಮುಸ್ಲಿಮ್ಸ್ ಹಿಂದೂಗೂ ಆಗ್ಬಾರ್ದು, ಹಿಂದೂಗಳಿಂದ ಮುಸ್ಲಿಮ್ಸ್ಗೂ ಆಗ್ಬಾರ್ದು. ಅದು ಒಂದು. ಮತ್ತೆ ನೋ DJ ಸಿಸ್ಟಮ್ಗೆ ಯಾವುದೇ ರೀತಿಯ ಒಂದು ಅನುಮತಿ ಇರೋದಿಲ್ಲ.
ಮೈಕ್ ಕೊಡಿ ಸರ್.
ಮೈಕ್ ಕೊಡು.
ನೀವು ಫಾರ್ ಎಕ್ಸಾಂಪಲ್ ದೇವಸ್ಥಾನ ಹತ್ರ ಮೈಕ್ ಇದೆ, ಆಲ್ರೆಡಿ ಆ ದೇವಸ್ಥಾನ ಹತ್ರ ಮೈಕ್ ಇದೆ, ಈ ಹಿಂದೆ ಪ್ರತಿದಿನ ಹೇಳ್ತಾ ಇರೋದು, ಅದಕ್ಕಿದೆ ಅವಶ್ಯಕತೆ ಇಲ್ಲ. ಹೊಸ ಗಣಪತಿ ಇಡ್ತೀರಾ, ಅಲ್ಲಿ ಮೈಕ್ ಬೇಕಾಗುತ್ತೆ, ಅದು ಮೈಕ್ ಪರ್ಮಿಷನ್ ತಗೋಬೇಕಾಗುತ್ತೆ ಅದು. ಮತ್ತೆ ನೀವು ಪಟಾಕಿ ಸಿಡಿಸೋ ವಿಚಾರವಾಗಿ, ನೀವು ಈಗ ಪಟಾಕಿಗಳನ್ನ ಈಗ ಇತ್ತೀಚೆಗೆ ಪಟಾಕಿ ಹಬ್ಬದಲ್ಲಿ ಹಸಿರು ಪಟಾಕಿ ಬೇಕು ಅಂತ ಸರ್ಕಾರ ಹೊಸ ಹೊಸ ಆದೇಶ ಮಾಡ್ತಾ ಇದೆ. ಅದು ಒಂದೇ ಇಂಪ್ಲಿಮೆಂಟ್ ಆಗೇ ಆಗುತ್ತೆ ಕೇಳಿಸಲ್ಲ. ಈ ಪಟಾಕಿನ ಎಲ್ಲಿ ಸಿಡಿಸ್ಬೇಕು ಅಂತ ನಿಮಗೆ ಎಲ್ಲಿ ಸಿಡಿಸ್ಬೇಕು ಅಂತ ಅದೊಂದು ಸಾಮಾನ್ಯ ಜ್ಞಾನ ಇರಬೇಕು ನಮಗೆ. ಪಟಾಕಿ ನಾವು ಊರ ಮುಂದೆನೇ ಸಿಡಿಸ್ಬೇಕು, ಎಲ್ಲೋ ಸರ್ಕಲ್ ಸಿಡಿಸ್ಬೇಕು, ಪಕ್ಕದ ಗಾಡಿ ಸಿಡಿಸಂಗೆ ವಿಷ ಒಂದು ಸ್ಪಾರ್ಕ್ ಹೋಗಿ ಯಾವುದೋ ಒಂದು ಪೆಟ್ರೋಲ್ ಗಾಡಿ ಬೆಂಕಿ ಹತ್ಕೊಂತಂದ್ರೆ ಹೌದಲ್ರಿ? ಯಾರು ಪ್ರಾಪರ್ಟಿ ಲಾಸ್ ಆಗೋದು? It is not my police property, but public property. Who is public? Public is one among you. ನಿಮ್ಮ ಮಧ್ಯದಲ್ಲಿರೋ ಸಾರ್ವಜನಿಕ ಆಸ್ತಿ ಹಾಳಾಗುತ್ತೆ, ಹೌದಲ್ವಾ? ನಿಮ್ಮದೇ ಆಗ್ಬೋದು, ಬೇರೆ ಇನ್ನೊಬ್ರು ನಿಮ್ಮ ಮನೆ ಪಕ್ಕದವ್ರದ್ದು ಆಗ್ಬೋದು. ಅದರಿಂದ ನೀವು ಪಟಾಕಿ ಹಚ್ಚುವ ಸ್ಥಳನ ಅದು ನಮಗೆ ನೀವು ಹೇಳ್ಬೇಕು ಮೊದಲೇ, ಸರ್ ಇಂಥ ಕಡೆ ನಾವು ಪಟಾಕಿ ಹಚ್ತೀವಿ ಅಂತ ಯಾವುದೋ ಒಂದು ನಮಗೆ ಅದು ಕಡ್ಡಾಯವಾಗಿ ಹೇಳಬೇಕು. ಮತ್ತು ನೀವು ಎಲ್ಲಿ ಗಣಪತಿನ ಇನ್ಸ್ಟಾಲೇಷನ್ ಮಾಡ್ತೀರಾ ಅಲ್ಲಿ ಕಡ್ಡಾಯವಾಗಿ ನೀವು CCTVನ ಹಾಕಬೇಕು. ಮತ್ತು ರಾತ್ರಿ ಹೊತ್ತು ನಿಮ್ಮರ ಒಬ್ಬರು ಇರಬೇಕು ಯಾರಾದ್ರೂ. ನೀವು ಇಡ್ತೀರಾ ಸಂಜೆ, ಒಂದು ವೇಳೆ ಗಣಪತಿ ಇಡ್ತಾರೆ, ದೊಡ್ಡ ಗಣಪತಿ ದೇವಸ್ಥಾನ ಒಳಗೆ ಹಿಡಿಯಲ್ಲ, ಕರೆಕ್ಟಲ್ಲ? ದೊಡ್ಡ ಗಣಪತಿಗಳು ದೇವಸ್ಥಾನ ಒಳಗಡೆ ಹಿಡಿಯಲ್ಲ. ನಾವು ಎಲ್ಲ ಊರುಗಳು ಗಣಪತಿ ಅಂತ ನೋಡಿದ್ದೀವಿ. ಆ ದೇವಸ್ಥಾನ ಒಳಗೆ ನಾವೇನು ಮಾಡ್ತೀವಿ, ಮುಂದೆ ಹಜಾರದಲ್ಲಿ ಇಡ್ತೀವಿ, ಕರೆಕ್ಟಲ್ಲ? ಚಪ್ರ ಹಾಕೊಂಡು ಹಜಾರದಲ್ಲಿ ಇರ್ತೇವೆ, ಲೈಟಿಂಗ್ ಸೆಟ್ ಮಾಡಿರ್ತೇವೆ, ಮುಂದೆಗಡೆ ಕಡುಬು ಎಲ್ಲ ಏನೋ ಒಂದು ಹಬ್ಬಕ್ಕೆ ಒಂದು ಏನಂತಾರೆ ಪ್ರಸಾದವಾಗಿ ಇಡ್ತೀವಿ ನಾವು, ಕರೆಕ್ಟಲ್ಲ?
ಪ್ರಸಾದ.
ದಕ್ಷಿಣೆಯಾಗಿ ಇಡ್ತೀವಿ, ಪ್ರಸಾದವಾಗಿ ಇಡ್ತೀವಿ. ಈ ನಾಯಿಗಳಿಗೆ ಮತ್ತು ಇಲಿಗಳಿಗೆ, ಹೆಗ್ಗಣಗಳಿಗೆ ಏನಂದ್ರೆ ಆ ಸ್ಮೆಲ್ಲು. ನಾವು ನಮ್ಮೂರಲ್ಲಿ ನಾವು ಸ್ವತಃ ಖುದ್ದಾಗಿ ನಾವು ಕಂಡಿದ್ದೀವಿ. ದೇವಸ್ಥಾನ ಮುಂದೆ ಮಲ್ಕೊಂಡಿದ್ದೋ ನಾವೆಲ್ಲ ಕೆಲಸ ಮುಂಚೆ. ಆವೇನ ಸ್ಮೆಲ್ಲಿಗೆ ಬಂದ್ಬಿಡ್ತಾವೆ ಅವು. ಕೆಲವೊಂದ್ಸಲ ಈ ಬೇರೆ ಜೀವಿಗಳು ಅಂದ್ರೆ ಅವಕ್ಕೆ ಆ ಹೊಟ್ಟೆ ಹಸ್ಕೊಂಡು ಅವೇನು ಬಂದ್ಬಿಡ್ತವೆ. ಆ ಟೈಮಲ್ಲಿ ಯಾವುದೋ ಒಂದು ಬಟ್ಟೆ ಹರಿಯೋದು, ತಪ್ಪು ಯಾವುದೋ ಕೆಳಗಡೆ ದೊಡ್ಡ ಗಣಪತಿ ಸಣ್ಣ ಗಣಪತಿ ಮುಂದೆ ಇಟ್ಟಿರ್ತೀರ, ಕರೆಕ್ಟ್ ಅಲ್ಲ? ಸಣ್ಣ ಗಣಪತಿ ಇಟ್ಟಿರ್ತೀರ, ಅದು ನಾಯಿ ತಿನ್ಬೇಕಾದ್ರೆ ಒಂದು ಸ್ಮೆಲ್ ನೋಡ್ತಾ ಇರುತ್ತೆ, ಬೆಕ್ಕಿ ಏನೋ ಒಂದು ಇದು ನೋಡ್ತಾರೆ, ಅಲ್ಲೇನೋ ಒಂದು ಸ್ವಲ್ಪ ಭಿನ್ನ ಆಗ್ಬಿಡುತ್ತೆ, ದೇವರು ಭಿನ್ನ ಆಗೋದು, ಕೆಳಗೆ ಬೀಳೋದು, ಏನೋ ಒಂದು ಬರುತ್ತೆ.
ದೀಪ ಇರುತ್ತೆ.
ದೀಪ ಇರುತ್ತೆ, ದೀಪ ಬಿದ್ದುಬಿಡುತ್ತೆ. ಆ ದೀಪ ಬಿದ್ದು ಮತ್ತೆ ಅಲ್ಲಿ ಸುತ್ತಮುತ್ತ ಹಚ್ಕೊಂಡು, ಅದಕ್ಕೆ ತಾನೇ ಬೆಂಕಿ ಗಣಪತಿ ಯಾರು ಅಂದ್ರೆ ಹೇಗೆ ಬೆಂಕಿ ಗಣಪತಿ ಬಂತದಕ್ಕೆ ಈ ಥರ ಏನೋ ಅವಘಡ ಆಗಿ ಅಂತಾರಲ್ಲ, ಅವಘಡ ಆಗಿ ಈ ಥರ ಆಗಿರ್ಬೋದು.
ಸರಿ ಆಗಿ ಸರ್.
ಇರಲಿ, ಆ ಥರದ್ದು ಆಗಿ ಆಗುತ್ತೆ. ಇಲ್ಲ ಏನೋ ದೇವಸ್ಥಾನದ ವಿಗ್ರಹಕ್ಕೆ ನಮ್ಗೆ ಆಗುತ್ತೆ, ಸಣ್ಣ ಇದು ಭಿನ್ನ ಆಗ್ಬೋದು. ಆ ಥರದ್ದಾದಾಗ ಯಾರಾದರೂ ಅದನ್ನ ನೋಡಿದ್ರೆ, ಸರ್ ನಿಜವಾಗ್ಲೂ ಬೆಕ್ಕು ಬಂತು ಸರ್, ಬೆಕ್ಕು ನೋಡಿ ನಾವು ನೋಡಿ ಸರ್ ಬೆಕ್ಕು ಕೆಡವುತ್ತು ಅದನ್ನ ಅಂತ ಹೇಳ್ಬೋದು, ಕರೆಕ್ಟ್ ಅಲ್ಲ? ಯಾರೂ ನೋಡಿಲ್ಲ ಅಂತಂದ್ರೆ ಬೆಳಗ್ಗೆ ಇನ್ನೊಂದು ಇಶ್ಯೂ ಕ್ರಿಯೇಟ್. ಮಾರ್ನಿಂಗು ರಾತ್ರಿ ಆಯ್ತು 12:30 1 ಗಂಟೆ 2 ಗಂಟೆ ಅಂದರೆ morning some other issue will create. ಹೇಳಿದ ಅರ್ಥ ಆಯ್ತಲ್ಲ? ಓ ಯಾರೋ ಬಂದವ್ರೆ, ಯಾರೋ ಬಂದಿದ್ರೆ ಕೆಡವಾಕೋಗ್ಬಿಟ್ಟವ್ರೆ, ರಾತ್ರಿ ನೋಡ್ತೀವಿ ಆ ಕಡೆ ಯಾರೋ ಒಬ್ಬ ಹೋದ, ತಿಮ್ಮಪ್ಪ ಲಾಸ್ ಹೋದ, ಹೌದಲ್ಲ? ಇನ್ನೊಬ್ಬ ಯಾರೋ ಹುಸೇನ್ ಸಾಬ ಲಾಸ್ ಹೋದ. ಹಿಂಗೆ ಈ ಥರದ್ದು ನೀವು ನಿಮಗೆ ಒಂದು ಕಪೋಲ ಕಲ್ಪಿತ ಒಂದು ಇದಾಗಿ ಅದನ್ನು ಇತ್ತೀಚೆಗೆ ಮಾಧ್ಯಮಗಳಿರೋದ್ರಿಂದ ಮಾಧ್ಯಮಗಳು ಒಂದು ನಾವು ಹಾಕ್ಬಿಟ್ರೆ ಅದಕ್ಕೆ 10 ಕಮೆಂಟ್ಸ್ ಕೂಡ ಇರ್ತಾರೆ. ಪಾಸಿಟಿವ್ ಕಮೆಂಟ್ಸ್, ನೆಗೆಟಿವ್ ಕಮೆಂಟ್ಸ್ ಕೊಡ್ತಾ ಇದು ಸಮಾಜದ ಒಂದು ಸ್ವಾಸ್ಥ್ಯನ ಕಲುಷಿತ, ಸಮಾಜ ಒಳ್ಳೆಯದನ್ನ ಆ ಸಹಿಸ್ಕೊಳ್ಳದೇ ಇರೋ ಒಂದು ವರ್ಗ ಇದೆ. ಅದನ್ನು ತಡಿಬೇಕು ಅಂತಲೇ ಸರ್ಕಾರ ನೂರಾರು ಮಾಡ್ತಾ ಇರೋದು, ಕಳಿಸಿಲ್ಲ. ಆ ಥರದ ಮತ್ತೊಂದು ಕ್ರಿಯೇಟ್ ಮಾಡ್ತಾರೆ. ಅದರಿಂದ ಗಣಪತಿನ ಇನ್ಸ್ಟಾಲ್ ಮಾಡಿದ ಮೇಲೆ ರಾತ್ರಿ ಹೊತ್ತು ಕಡ್ಡಾಯವಾಗಿ ನಿಮ್ಮಲ್ಲಿ ಯಾರಾದರೂ ಒಬ್ಬರು, ಇಬ್ಬರು ಮೂರು ಜನ ಯಾರಾದರೂ ಅಲ್ಲಿರ್ಬೇಕು. ಆ ಪೂಜಾರಿ ಇದೆ ಅಂತ ಹೇಳೋಕ್ಕಾಗಲ್ಲ, ಬೆಳಗ್ಗೆಯಿಂದ ಪೂಜೆ ಮಾಡಿ ಸಂಜೆ ಇರೋಕ್ಕಾಗಲ್ಲ. ಆಯೋಜಕರು ನೀವೇ ಇಬ್ಬರು ಮೂರು ಜನ ಅಲ್ಲಿ ಕಡ್ಡಾಯವಾಗಿ ನಿಮ್ಮಲ್ಲಿ ಇರಬೇಕು. ರಾತ್ರಿ ಆಗೋಗಳಿಗೆ ನಮ್ಮವರು ಬೀಟ್ನಲ್ಲಿ ಇರ್ತಾರೆ, ಕಡ್ಡಾಯವಾಗಿ ಬೀಟ್ ಇರುತ್ತೆ, ಕಡ್ಡಾಯವಾಗಿ ಮಾಡ್ತಾರೆ.
ನಿಮ್ಮಿಂದ ಯಾರೋ ಪ್ರೆಷರ್ ಕೊಡ್ಬಾರ್ದಾ? ಅಲ್ಲೇ ಈ ಗಣಪತಿ ಇದ್ರೆ ಇರೋದೇ ದೊಡ್ಡ ಗಣಪತಿ, ಆ ಜಾಗದಲ್ಲಿ ಒಂದೊಂದು ದೇವೇ ಹಾಕ್ಬೋದಲ್ಲ.
ಅಲ್ಲಿರ್ತಾರೆ. ನಮ್ಮಿಂದ ಆಗ್ತೇನೆ, ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ, ಅರ್ಥಾಯ್ತಲ್ಲ? ಜೊತೆಗೆ ನೀವು ಇವ್ನಿಗೆ ಗರ್ಭಗುಡಿ ಇರೋದಪ್ಪ ನಿಲ್ಸ್ಕೊಳಕ್ಕಾಗಲ್ಲ.
ಆರ್ಗನೈಸರ್
ಗಣಪತಿ ದೇವಸ್ಥಾನ ಸುತ್ತಮುತ್ತ ಸುತ್ತಮುತ್ತ ಇರ್ತಾರೆ.
ಒಬ್ರನ್ನ ಈಗ ಎರಡೇ ಕಡೆ ದೊಡ್ಡ ಗಣಪತಿ ತಡೆದ
ನಾವು ನಮ್ಮ ಪೊಲೀಸ್ ಪ್ರೊಟೆಕ್ಷನ್ ಅನ್ನು ಕೊಡುತ್ತೇವೆ, ಆದರೆ ಆರ್ಗನೈಸರ್ ಇದ್ರೆ ಅದು ಅಲ್ಲಿ ಕೆಟ್ಟ ಭಾವನೆ ಬರುವುದಿಲ್ಲ. ನಾನೇ ಇದ್ದೆ, ನನ್ನ ಮುಂದೆ ನೋಡಿರ್ತೇನೆ, ದೀಪ ಬಿದ್ದಿರುತ್ತದೆ ಅಂತ ಅವನು ಹೇಳುತ್ತಾನೆ. ಬೇರೆದವರಾದ್ರೆ ಅಲ್ಲಿ ಮತ್ತೆ ಕ್ರಿಯೇಟ್ ಮಾಡುತ್ತಾರೆ, ದೀಪ ಆರಿದೆ, ಹಾಗೆ ಆಗಿದೆ ಅಂತ, ಹೌದಲ್ವಾ? ನಿಮ್ಮ ಇದ್ರಲ್ಲಿ ಯಾರೋ ಒಬ್ರು ಇದ್ರಂದ್ರೆ ಅವ್ರು ನೋಡ್ತಾರೆ, ಇಲ್ಲ ಅಣ್ಣ ನಾನು ನೋಡಿದೆ ಬಿದ್ದಿದೆ ಅಂತ.
ನಾವು ದೇವ್ರ ಕಾಯಕ ಇರ್ಬೇಕಷ್ಟೇ.
ಹಾ.
ಹೌದಲ್ರಿ?
ನಾವು ನಮ್ಮ ಕಾಯಕ.
ನಮ್ಮ ಕಾಯಕ ಅವ್ರು ಇರ್ತಾರೆ.
ನಾವು ಅಲ್ಲಿ ಇದ್ದೇ ಇರ್ತೇವೆ.
ಅಲ್ಲ, ಒಂದ್ ನಿಮಿಷ, ನಾನು ಯಾಕೆ ಹೇಳ್ತೀನಿ ಅಂತ ಹೇಳ್ತೀನಿ ಕೇಳಿ. ನಿಮ್ಗೆ ಗೊತ್ತು, ನೀವೇ ಪರ್ಮಿಷನ್ ಕೊಟ್ಟಿದ್ರಿ.
ಹೌದು.
ಅವ್ನು ಯಾರೋ ಫರ್ನಿಚರ್ ಅಂಗಡಿಯಲ್ಲಿ ಶಿರಾದವ್ನಿಗೆ ದಿನಕ್ಕೆ 500, 400, 600 ಏನೋ ಒಂದು ಮಾಡ್ಕೊಂಡು
ಹೌದು.
ಹೌದು.
ಅವನು ರಾತ್ರಿ ನಾಯಿ ಕಚ್ಚುತ್ತೆ ಅಂತ ಏನೋ ಚಪ್ಪಲಿ ತಗೊಂಡು ಕುಡ್ಕೊಂಡು, ಕಾಮನ್ ಅಂತ ಬೆಳಗ್ಗೆ ಸಂಜೆ ಸಂಜೆ ಕುಡ್ದೇವ್ರು, ಅವನ ಅಭ್ಯಾಸ ಅದು. ಕುಡ್ಕೊಂಡು ಚಪ್ಪಲಿ ನಾಯಿ ಕಚ್ಚುತ್ತೆ ಅಂತ ಹಿಡ್ಕೊಂಡು ಒಳಗಡೆ ಹೋಗ್ಬೇಕಾದ್ರೆ ಪರ್ಮಿಷನ್ ಕೊಟ್ಟವರು ನೀವೇ. ಅದರಿಂದ ಹಣ ಕಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ದೇವಸ್ಥಾನ ದೇಣಿಗೆ ಬರ್ತಿತ್ತು. ಇಶ್ಯೂ ಕ್ರಿಯೇಟ್ ಆಗಿದ್ದು ಬೇರೆ, ನಿಮಗೆ ಗಮನಕ್ಕಿಲ್ಲ. ಇಶ್ಯೂ ಕ್ರಿಯೇಟ್ ಮಾಡಿದ್ರೆ ಅದು ಬೇರೆ, ಕರೆಕ್ಟ್ ಅಲ್ಲ? ಮತ್ತೆ ನೀವೇ ಬಂದು, ಹೌದು ಸರ್ ನಾವೇ ಕೊಟ್ಟಿದ್ದೀವಿ ಸರ್ ಅಂತ ಹೇಳಿ ಮತ್ತೆ ಇದು ಮಾಡ್ತೀವಿ, ಕರೆಕ್ಟ್ ಅಲ್ಲ? ಅದು ಮತ್ತೆ ಆ ಥರ ಆಗೋದು ಬೇಡ ಅಂತ.
ಸಮಸ್ಯೆ ಆಗಬಾರ್ದು
ಅದು ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಅದು ನಿಮ್ಮ ಉದ್ದೇಶಕ್ಕೆ, ನಮಗೆ ನಮ್ಮ ಡ್ಯೂಟಿ. ರಾತ್ರಿ ಕಾಯ್ದು ಡ್ಯೂಟಿನೇ, ಹಗಲು ಕಾಯ್ದು ನಮ್ಮ ಕರ್ತವ್ಯನೇ, ಕಾಯ್ದು ಪ್ರತಿಯೊಬ್ಬರು ಅದು ನೀವು ಮಾಡಬೇಕು.
ನಾವು ಹಾಕ್ತೇವೆ, ಪೊಲೀಸ್ ಹಾಕ್ತೇವೆ.
ಯಾರು ಆಯೋಜಕರಿದ್ದಾರೋ ರಾತ್ರಿ ಹಗಲು ನಿಮ್ಮವರಾಗ್ಬೇಕು.
ಅವರೊಬ್ರು ಇದ್ರೆ ಅಲಿಗೇಷನ್ ಆಗಲ್ಲ ಅಂತ ಅವ್ರು ನೋಡ್ಕೊಂಡಿರ್ತಾರಲ್ಲ ಅಲ್ಲಿ, ನಮ್ಗೆ ಗೊತ್ತಣ್ಣ ನಾನು ನೋಡಿದ್ದೀನಿ ಅಂತ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಬೇಗ ಬೇಗ ಮುಗಿಸ್ತೀನಿ.
ಅದು ಒಂದು.
ಇನ್ನೊಂದು ಎರಡು ಮೂರು ಪಾಯಿಂಟ್ ಹೇಳ್ತಾರೆ.
ಮತ್ತೆ ನೀವು ಗಣಪತಿಗಳನ್ನ ಕಟೌಟ್ಸ್ ಹೇಳಿದ್ದೀನಿ, ಬಂಟಿಂಗ್ಸು ಬ್ಯಾನರ್ಗಳಿಗೆಲ್ಲ ಹೇಳಿದ್ದೀನಿ ನಾನು.
ಮತ್ತು ಅತಿ ಹೈಟ್ ಆಗಿ ಆ ವೈರ್ಗಳಿಗೆ ತಾಗಬಾರ್ದು ಗಣಪತಿ.
ಮತ್ತು ಈ ಬಂಟಿಂಗ್ಸ್ ಕಟ್ಟೋರು ನೆಲಕ್ಕೂ ಕಟ್ಟಬಾರ್ದು, ತೀರಾ ಹೈಟು ಕಟ್ಟಬಾರ್ದು. ಬೈ ಯಾಕೆಂದ್ರೆ ನೆಲಕ್ಕೆ ಕಟ್ಟಿದ್ರೆ ಎಲ್ಲ ಹೈವೇಗಳು. ಇಲ್ಲಿ ಹುಳಿಯಾರು ಒಂಥರ ಕೆರಡು ಪಟ್ಟಣ ಪಂಚಾಯತಿನೇ, ತುರುವೇಕೆರೆ ಪಟ್ಟಣ ಪಂಚಾಯತಿನೇ, ಹುಳಿಯಾರು ಪಟ್ಟಣ ಪಂಚಾಯತ್, ತಾಲೂಕು ಹೆಡ್ ಕ್ವಾರ್ಟರ್ ಕೂಡ, ತಾಲೂಕುಗಳು ಕೇಂದ್ರಗಳು ಕೂಡ ಪಟ್ಟಣ ಪಂಚಾಯತಿನೇ, ಹುಳಿಯಾರು ಕೂಡ ಪಟ್ಟಣ ಪಂಚಾಯತಿನೇ. ಇಲ್ಲಿ ಹೈವೇಲಿ ರಾತ್ರಿ ಹೊತ್ತು ಕಬ್ಬು ಲಾರಿಗಳು, ಸಿಮೆಂಟ್ ಲಾರಿಗಳು, ಟ್ಯಾಂಕರ್ ಲಾರಿಗಳು ಹೋಗ್ತವೆ. ನೀವೇ ನೋಡ್ತಿರ್ತಾರೆ ಡೈಲಿ ಎಂತ ದೊಡ್ಡ ಗಾಡಿ ಹೋಗ್ತವೆ ಅಂತ. ಅಲ್ಲಿ ಯಾವುದೋ ಬಂಡಿ ಎಲ್ಲ ಕಟ್ಬಿಟ್ಟಿರ್ತೀರಾ, ಆ ಗಾಡಿ ಫಾಸ್ಟ್ ಆಗಿ ಹೋಗಿ ಬಿಚ್ಕೊಳ್ಳುತ್ತೆ, ಇಲ್ಲ ಹೋಗ್ಬೇಕಾದ್ರೆ ಯಾವುದೋ ಅದಕ್ಕೊಂದು ಟಚ್ ಆಗುತ್ತೆ, ಅದು ಬಿಚ್ಕೊಳ್ಳುತ್ತೆ. ಅದೇ ಟೈಮಲ್ಲಿ ಅದು ಇನ್ನೊಂದು ಗಾಡಿ ಹೋಗುತ್ತೆ, ಅವ್ನಿಗೆ ಯಾರು ಗಂಡ ಹಾಕ್ಬಿಡೋದು.
ಬೋಲ್ದ.
ಲಾಸ್ಟ್ ಟೈಮ್ ಆಯ್ತು ಇಲ್ಲ ಆರ್ ಸರ್ಕಲಲ್ಲಿ? ಹಾಂ, ನಾನೇ ಸಹ ಅದಕ್ಕೆ ಉದಾಹರಣೆ, ಈ ಕಣ್ಣೇ ಸಾಕ್ಷಿ ನನಗೆ ಕೇಳಿಸಲ್ಲ. ಅದರಿಂದ ನೀವು ಕಟ್ಟಬೇಕಾದ್ರೆ ಒಂದು ಕನಿಷ್ಠ ಎತ್ತರಕ್ಕಾದ್ರೂ ಕಟ್ಟಬೇಕು.
ಆಮೇಲೆ ಹರಿತು ಅಂತ ಬಂದ್ಬಿಟ್ರು, ಹರಿತಲ್ಲ ಸರ್ ಅದು ಹೆಂಗಿದೆ ಅಂತ.
ಹರಿತಲ್ಲ,
ಅದು ತಾಯಿ ಹರಿತು, ಎದಕ್ಕೆ? ಲಾರಿಗೆ.
ಹೌದಲ್ಲ? ಅದೊಂದು ಕಟ್ಟಿದ ಮೇಲೆ ಅಷ್ಟೇ, ಹಬ್ಬ ಮುಗಿದ ತಕ್ಷಣ ಬಿಚ್ಕೋಬೇಕು. ಈ ವರ್ಷ ಸ್ಪೆಷಲ್ ಹೇಳ್ತೀನಿ, ನಮಗೆ ಕಳೆದು ಇದು ಸ್ಪೆಷಲ್ ಇಲ್ಲ.
ಎರಡು ಎರಡು ಹಬ್ಬಗಳು.
ಕಳೆದ 2 ವರ್ಷದಲ್ಲಿ ಹೆಂಗಿತ್ತು ಅಂತಂದ್ರೆ, ಫಸ್ಟ್ ಈದ್ ಮಿಲಾದ್ ಅವ್ರು ಬರೋದು, ಈದ್ ಮಿಲಾದು ಇರೋದು, ಅವ್ರದ್ದು ಒಂದು ದಿವಸ ಪ್ರೊಸೆಷನ್ ಇರೋದು, ಮುಗ್ದೋಗ್ಬಿಡೋದು, ಕರೆಕ್ಟ್ ಅಲ್ಲ? ಅವ್ರು ಮುಗ್ದೋದ್ಮೇಲೆ ಗಣಪತಿ ಹಬ್ಬ ನೀವು ಇಡ್ತಿದ್ರಿ, ಅದಾದ 15 ದಿನಕ್ಕೊಂದ್ಸರಿ ಗಣಪತಿ ಹಬ್ಬ ಇಡ್ತಿದ್ರಿ, ಆಮೇಲೆ ನಿಮ್ಮದು ವಿಸರ್ಜನೆ ಮಾಡ್ತಿದ್ರಿ, ಕರೆಕ್ಟ್ ಅಲ್ಲ? ಈ ವರ್ಷ ಹಂಗಿಲ್ಲ, ನೀವು ಗಣಪತಿ ಇಡ್ತೀರಾ, ಅವ್ರು ಈದ್ ಮಿಲಾದ್ ಹಬ್ಬ ಬರುತ್ತೆ, ಅವ್ರದ್ದೊಂದು ದಿವಸ ಮೆರವಣಿಗೆ ಉತ್ಸವ ಅದೇನೋ ಅವ್ರದ್ದೊಂದು ಕಾರ್ಯಕ್ರಮ ಇದೆ, ಅದಾದ್ಮೇಲೆ ಇನ್ನೊಂದ್ಸರಿ ನೀವು ಗಣಪತಿ ಬಿಡ್ತೀರಾ.
5ನೇ ತಾರೀಕು.
27ನೇ ತಾರೀಕು ನೀವೆಲ್ಲ ಗಣಪತಿ ಇಡ್ತೀರಾ, ಮುಂದಿನ 27ನೇ ತಾರೀಕು ಗಣಪತಿ ಬಿಡೋದು ನೀವು, ಕರೆಕ್ಟ್ ಅಲ್ಲ? ಒಂದು ತಿಂಗಳು ಇಡ್ತೀರಾ, 30ರಿಂದ 35 ದಿನ ಇಡ್ಸ್ಕೊಂತೀರಾ. ಅದ್ರ ಮಧ್ಯದಲ್ಲಿ 5ನೇ ತಾರೀಕಿಗೆ ಈದ್ ಮಿಲಾದ್ ಬಂದಿದೆ ಇವ್ರಿಗೆ. ಇವ್ರು 5ನೇ ತಾರೀಕು ಮಾಡಲ್ಲ, 12, 13, 14 ಮಾಡ್ಕೊಂತಾರೆ ಇವರು, ಕರೆಕ್ಟ್ ಅಲ್ಲ? ಒಂದು ದಿವಸ ಹೆಚ್ಚು ಕಮ್ಮಿ ಇರ್ಬೋದು. ಆವತ್ತಿನ ದಿವಸಕ್ಕೆ ಇವರು ಏನೋ ಅದು ಜುಲಸ್ಸು ಅವೇನೋ ಇದೆ ಮಾಡ್ಕೊಂತಾರೆ ಇವರು ಕಬಾಲಿ ಎಲ್ಲನೂ. ಅದಾಗ ಒಂದು 15 ದಿವಸಕ್ಕೆ ನೀವು ಗಣಪತಿ ಬಿಡ್ತಾರೆ. ಅಂದರೆ ಮಧ್ಯದಲ್ಲಿ ಇದೆ, ಎರಡೂ ಕೂಡ ಇದು ನಡೀತಾ ಇರುತ್ತೆ, ಅದು ನಡೀತಾ, ಪ್ಯಾರಲಲ್ ನಡೀತಾ ಇರುತ್ತೆ, ಕೇಳಿಸ್ತಿಲ್ಲ? ಈ ಪ್ಯಾರಲಲ್ ನಡೆಯೋದನ್ನ ನಾವು ಅತಿ ಸೂಕ್ಷ್ಮ ನಾವು ಗಮನಿಸ್ತಾ ಇರ್ತೇವೆ, ಮೇಲಧಿಕಾರಿಗಳು ಗಮನಿಸಿರ್ತಾರೆ, ADGP ನಮ್ಮ ಇಂಟೆಲಿಜೆನ್ಸ್ ಇಲಾಖೆಯನ್ನು ಗಮನಿಸಿರುತ್ತೆ. ಅದರಿಂದ ಹೆಚ್ಚಿನ ಜವಾಬ್ದಾರಿ ನಿಮ್ಮ ಮೇಲೂ ಇರುತ್ತೆ, ನಮ್ಮ ಮೇಲೂ ಇರುತ್ತೆ, ಕೇಳಿಸಿದೆಯಲ್ಲ? ಅದರಿಂದ ನಾವು ಬೇರೆ ಟೈಮಲ್ಲಿ ಅದು ಬಿಡಪ್ಪ, ಒಂದು ಬಂಟಿಂಗ್ಸ್ ಎಲ್ಲ ಕಟ್ಬಿಡ್ತಿದ್ವಿ, ಇವ್ರದೆಲ್ಲ ಕಿತ್ತಾಕ್ಸಿದ್ವಿ, ಆಮೇಲೆ ಇವ್ರೆಲ್ಲ ಕಟ್ಕೊಳ್ರಯ್ಯ ಅಂತಿದ್ವಿ, ಆಮೇಲೆ ಒಂದು ದಿವಸ 2 ದಿವಸ ಹೆಚ್ಚು ಕಮ್ಮಿ ಇದ್ರು ಬಿಡ್ರೆ ಯಾರ ಅಂತ ಹೇಳ್ತಿದ್ವಿ. ಈಗ ಹಂಗಲ್ಲ, 27ನೇ ತಾರೀಕು ಇವ್ರ ಹಬ್ಬ ಇದೆ ಅಂತಂದರೆ ಅವ್ರು ಕಟ್ಕೊಂತಾರೆ, 5ನೇ ತಾರೀಕು ಅಷ್ಟು ಬಿಚ್ಚಬೇಕು, ಮತ್ತು 5ನೇ ತಾರೀಕು ಕಟ್ಕೋಬೇಕು, ಮತ್ತು 12, 13 ಅಷ್ಟೊತ್ತಿಗೆ ಬಿಚ್ಕೋಬೇಕು, ಕರೆಕ್ಟಲ್ಲ? ಫುಲ್ ಬಿಚ್ ಕ್ಲಿಯರ್ ಮಾಡಿದ್ರೆ ಮತ್ತೆ ಅವರು ಗಣೇಶ ಬಿಡೋರು ಮತ್ತೆ ಅವ್ರು ಕಟ್ಕೊಂತಾರೆ, ಕೇಳಿಸಿದೆಯಲ್ಲ? ಅದರಿಂದ ನೀವು ನಾವೇನು ಕೊಡ್ತೀವಿ, ಕಾಲ ಕಾಲಕ್ಕೆ ನಾವೇನು ಕೊಡ್ತೀವಿ, ಆ ಇನ್ಸ್ಟ್ರಕ್ಷನ್ ಮಸ್ಟ್ ಫಾಲೋ ಮಾಡಬೇಕು. ನಾನೇನಾದರೂ ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅಂದ್ರೆ ನಾನು ನನ್ನ ಬುದ್ಧಿಯಿಂದ ಕೊಡಲ್ಲ. ನೀವು ಅನ್ಕೊಂಡಿರ್ಬೋದು ಧರ್ಮಾಯಿ ಸಬ್ ಇನ್ಸ್ಪೆಕ್ಟರ್ ಬಂದು ಅವ್ನು ಇಷ್ಟ ಬಂದು ಕೊಡ್ತಾನೆ, ನೋ ನೋ ನೋ. ನಾನು ನಿಮ್ಮನ್ನು ಕರೆದು ಮೀಟಿಂಗ್ ಮಾಡ್ತೀನಿ, ಯಾವುದಾದ್ರು ಒಂದು ಕರ್ಸ್ಕೊಡ್ತೀನಿ ಅಂದರೆ ನಾನು ಆ ಮೇಲಧಿಕಾರಿಗಳು 5-6 ಜನ ಕೇಳಿರ್ತೀನಿ, ಅವ್ರು ಅವ್ರ ಮೇಲಧಿಕಾರಿ ಕೇಳಿರ್ತಾರೆ, ಹಿಂಗೆ ಮಾಡಯ್ಯ ಈ ಥರ ಮಾಡಿ ಅಂತ ಕೊಟ್ಟರೆ ಆದೇಶನೇ ನಾನು ಮಾಡೋದು. ನಾನು ಹೊಸದಾಗಿ ಯಾವುದು ಮಾಡೋದಕ್ಕೆ ನನ್ನ ಹತ್ರ ಯಾವುದು ಇಲ್ಲ. ಕೇಳಿದ್ಯಲ್ಲ, ನಮ್ಮ ಅಧಿಕಾರಿಗಳ ಆದೇಶ ನನ್ನ ಬಾಯಿಂದ ಬಂದಿರುತ್ತೆ ಅಷ್ಟೇ. ಅದನ್ನು ನೀವು ಈ ವರ್ಷ ಈ ಥರ ಜೊತೆಗಿರೋದ್ರಿಂದ ನೀವು ಕಡ್ಡಾಯವಾಗಿ ನಮ್ಮ ಆದೇಶಗಳನ್ನು ನೀವು ಪಾಲನೆ ಮಾಡಬೇಕು. ಯಾಕೆ ನಾನು ಪದೇ ಪದೇ ಹೇಳ್ತೇನೆ ಅಂತಂದರೆ, ನಿಮ್ಮಲ್ಲಿ ಸಹಿಷ್ಣುತೆ ಇರ್ಬೋದು, ನಿಮ್ಮಂತೆಯೇ ಇರೋ ನಿಮ್ಮ ಸಮುದಾಯಗಳಲ್ಲಿ, ನಿಮ್ಮ ವರ್ಗಗಳಲ್ಲಿಲ್ಲ, ಯುವಕರಲ್ಲಿಲ್ಲ. ಯುವಕರಲ್ಲಿ ಆ ಸಹಿಷ್ಣುತೆ ಶಕ್ತಿ ಕಮ್ಮಿ ಆಗ್ತಾ ಇದೆ. ನಮಗೆ ಗೊತ್ತದು, ನಿಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿದೆ. ನಿಮಗೆ ಗೊತ್ತಿರುತ್ತೆ ಕಳೆದ 20 ದಿವಸದಲ್ಲಿ ಏನು ಆಯಿತು ಅಂತ. ಕಳೆದ 20 ದಿವಸದಲ್ಲಿ ಅವರೇ ಆದ ಒಂದು ಬಂಟಿಂಗ್ಸ್ ಇತ್ತು ಅಂತಂದರೆ, ಅಯ್ಯ ಇಲ್ಲಿ ಬಿಡಿ ಸರ್ ನಮ್ಮದು ಒಂದು ಅಂತ. ಸಹಿಷ್ಣುತೆ ಅಂದರೆ ಸಹಿಸ್ಕೊಳ್ಬೇಕು ನಾವು. ಅದಕ್ಕೆ ಪ್ರತಿರೋಧವಾಗಿ ಏನಾದ್ರು ಕೆಲಸ ಮಾಡ್ತೀವಿ, ನಾವು ಸಹಿಸ್ಕೊಂತಿಲ್ಲ ಅಂತಲೇ ಅರ್ಥ. ಸಮಾಜಶಾಸ್ತ್ರ ಏನು ಹೇಳುತ್ತೆ ಅಂದರೆ, ನಾವು ಅದನ್ನು ಸಹಿಸ್ಕೊಂತಿಲ್ಲ ಅಂತ. ಅದಕ್ಕೆ ನೀವು ಇಷ್ಟನ್ನ ಫಾಲೋ ಮಾಡಬೇಕಾಗುತ್ತೆ. ಇದ್ರ ಮಧ್ಯದಲ್ಲಿ ಏನಾದ್ರು ಹೊಸ ಆದೇಶಗಳೇನಾದರೂ ಬಂತು, ಹೊಸ ಏನಾದ್ರು ರಾಜ್ಯದಲ್ಲಿ ಡೆವಲಪ್ಮೆಂಟ್ ಆಯಿತು, ನಮ್ಮ ಅಧಿಕಾರಿಗಳು ಮೇಲಧಿಕಾರಿಗಳು ಏನಾದ್ರು ನಿರ್ದೇಶನ ಕೊಟ್ಟರು.
ಅಂತ ಕೇಳಬೇಕು. ಆಲ್ರೆಡಿ ಪಾಂಪ್ಲೆಟ್ ಹಾಕ್ಸಿದ್ದೀವಿ ಬಿಡಿ, ಅದು ಚೇಂಜ್ ಮಾಡೋಣ, ಏನಾಗಲ್ಲ, ಏನು ದೊಡ್ಡದೇನಲ್ಲ. ಹೇಳ್ತಿರೋದು ಹಿಂಗೆ ಹೋದ್ರೆ ಸುಮ್ಮನೆ ಇಡ್ರಪ್ಪ ಬಿಡ್ರಪ್ಪ, ನೆಕ್ಸ್ಟ್ ಇದು ಮಾಡಬೇಡಿ, ನಾನು ಸ್ವಲ್ಪ ದಿವಸ ಹೋದ್ರೆ ಇದು ಮಾಡಬೇಡ್ರಿ, ಡೊಳ್ಳು ಕುಣಿತ ಸೌಂಡ್ ಇದಾಗುತ್ತೆ, ಅದು ಮಾಡಬೇಡ್ರಿ ಅದು ಮಾಡಬೇಡ್ರಿ ಅಂತ ಹೋದ್ರೆ ಎಲ್ಲಿಗೆ ಸರ್?
ನಂಗೆ ಅರ್ಥ ಆಯ್ತು.
ಅಲ್ಲ ಕೇಳ್ತೇವೆ, ಒಂದು ನಿಮಿಷ. ಅಗೇನೆಸ್ಟ್ ಪಾಯಿಂಟ್ ಮಾತಾಡೋದು ಬೇಡ. ನಿನ್ಗೆ ಏನು ಬೇಕು ವಿಜೃಂಭಣೆಯಿಂದ ಅಂತ ಹೇಳಿದ್ದೀನಿ ನಾನು.
ಹಾಂ ಸರ್, ವಿಜೃಂಭಣೆ.
ವಿಜೃಂಭಣೆ ಅಂದ್ರೆ ಡೊಳ್ಳು ಕುಣಿತ ಬಂದ್ ಮಾಡಲ್ಲ, ಸ್ಪೀಕರ್ ಕೊಡ್ತೇವೆ, ಆ ಎಲ್ಲಾ ರೀತಿಯಿಂದ ಮಾಡಿ ಅಂತ ಹೇಳಿದೇವೆ.
ಹಾಂ, ಗೊತ್ತಾಯ್ತು ಸರ್.
ಏನೋ ನೀನೇನು ಹೇಳ್ತೀಯ, ನೆಗೆಟಿವ್ ಮಾತಾಡ್ತೀಯ ಈಗ. ಹಂಗಾದ್ರೆ ಮುಂದೆ ಯಾರು ಬಂದ್ ಮಾಡಕ್ ಸಾಧ್ಯ ಇಲ್ಲ. ಗಣಪತಿ ಹಬ್ಬ ಬಂದ್ ಮಾಡಕ್ಕೆ ಯಾರಿಗೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಗಣಪತಿ ಇತಿಹಾಸ ಗೊತ್ತಾ ನಿಮ್ಗೆ?
ನೀ ಸುಮ್ಮನೆ ಅನ್ನೆಸೆಸರಿ ಮಾತಾಡಬೇಡ.
ಇಲ್ಲ ಸರ್, ಆ ಥರ ನನ್ನ ಉದ್ದೇಶ ಆ ಥರ ಅಲ್ಲ ಸರ್.
ಗಣಪತಿ ಹಬ್ಬ ವಿಜೃಂಭಣೆಯಿಂದ ಮಾಡಿ, ಯಾರು ಬಂದ್ ಮಾಡ್ಸಕ್ಕೆ ಯಾರಿಗೆ ಸಾಧ್ಯ ಇಲ್ಲ.
ಏ ಒಂದು ನಿಮಿಷ ಕೇಳ ಇಲ್ಲಿ. ಅರುಣ, ಏ ಕೇಳು, ಯಾ ತಾಳು ಹೇಳಕ್ ಕೇಳಪ್ಪ ಈಗ.
ನೀರಾಗಿ ನೀಟಾಗಿ ಆಗುತ್ತೆ ಹಬ್ಬ, ಏನು ಸಮಸ್ಯೆ ಇಲ್ಲ.
ನಾನು ನಿಮ್ ತಿಳ್ಕೊಂಡು ತಪ್ಪು.
ತಿಳ್ಕೊಂಬಿಟ್ಟು ನೀ ಹೇಳ್ತಿಲ್ಲ ಈಗ ಮುಂದೆ ಹೋಗ್ತಾ ಹೋಗ್ತಾ ಬಂದ ಯಾರು ಬಂದ್ ಮಾಡ್ಸಲ್ಲ.
ಅಲ್ಲ ಸರ್, ನಾವು
ಅಲ್ಲ, ನೀನು ಗಣಪತಿ ಹಬ್ಬನೂ ಬಂದ್ ಮಾಡ್ಸಲ್ಲ, ಈದ್ ಮಿಲಾದ್ ಹಬ್ಬನೂ ಬಂದ್ ಮಾಡ್ಸಲ್ಲ.
ಸರ್, ನಾನು ಹಾಂ ಅಷ್ಟೇ ಅರ್ಥ ಆಯ್ತು ಸರ್.
ಅಂದ್ರೆ ಕೆಲವೊಂದಿಷ್ಟು ಕಟ್ಟಳೆಗಳು ಇರ್ತಾವಷ್ಟೇ. ಹಿಂಗ್ ಮಾಡ್ಬೇಕು ಹಿಂಗಿಲ್ಲ ಅಂತ ಹೇಳ್ಬೋದು ಅಷ್ಟೇ. ಏ ನೀವು ಬಂದ್ ಮಾಡಿಬಿಡ್ರಿ ಅಂದ್ರೆ ಅದು ಮೂರ್ಖತನ ಅಂತಾರೆ. ಈಗ ಹಂಗ್ ಬರಲ್ಲ, ಅದು ಮೊದಲಿಂದ ಆಚರಿಸ್ಕೊಂಡು ಬಂದಿದ್ದು ಹಬ್ಬ ಆಗದೆ ಅದು.
ಅದು ಹೇಳಿ ಒಂದು ನಿಮಿಷ. ಈಗ ನಿಮಗೆ ಓಪನ್ ಆಗಿ ಹೇಳ್ತೇನೆ, ಇದಕ್ಕೆ ಕಾರಣಕರ್ತರು ಯಾರು? ನಿಮ್ ಗಣಪತಿ ಹಬ್ಬ ಹೆಂಗೆ ಆಚರಣೆ ಅಂತ ನಾನು ಗೊತ್ತಲ್ವಾ? ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಮೊನ್ನೆನೂ ಹೇಳಿದೆ ಮೀಟಿಂಗ್ ಮಾಡಿದಾಗ. ಗಣಪತಿ ಹಬ್ಬ ಹೆಂಗ್ ಬಂದಿದ್ದು, ಏನಕ್ಕೆ ಆಚರಣೆ ಹುಟ್ಟಿದ್ದು? ಅದು ಗಣಪತಿ ಹಬ್ಬ ಇರಲ್ಲ ಇಂಡಿಯಾದಲ್ಲಿ.